ಹಟ್ಟ ಹಟ್ಟ ಹಿಂಗೆ ಬರ್ತೀನಿ ಬ್ಯಾಡಗಿ ಮನಿ ಬಸವಣ್ಣ ಐತ್ರಿ. ಅವನ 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 ಮನಿ ಮಗಳ ನಾಯಿ ಐತ್ರಿ. ಒಂದ್ ವರ್ಷದಿಂದ ನೋಡಕತ್ತೀನಿ, ಅದು ಬರೇ ಬೊಗಳಿದ್ದ ನೋಡಿನಿ, ಒಂದ್ ಕಚ್ಚಿದ್ದ ನೋಡಿಲ್ಲ. ಅದ ಅಲ್ಲೇ ನಿಂತ ಬರೇ ಬೌ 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 ಅಂತೇಳಿ ಬೊಗಳಿದ್ದ ನೋಡಿನಿ. ಇಂಥ ಮೂರ್ ಮುಲಿ ಕತ್ರಿಯಾಗ, ಇಂಥ ಮೂರ್ ಮುಲಿ ಕತ್ರಿಯಾಗ ಒಂದ್ ಮುಕ್ಕಣ್ಣ ರಾಯಿ ಒಂದ್ ಗೌಡ್ರ ರಾಯಿ ನಿಂತೈತಲ್ಲ ಅಂತೀನಿ. ಲೇ ಲೇ ತಮ್ಮ, ಇದು ಚಿತ್ತ ಬಂದ ಪುಣ್ಯಾಗ ಚಿತ್ತಿ ಮಳಿ ಅಲ್ಲಪ್ಪ, ಇದು ಉತ್ರಿ ಮಳಿ ಐತಿ. ಮೊದಲ ನೀವು ಕೈ ಬಿಡಿ, ಆಮೇಲೆ ನನಗ ದಾರಿ ಬಿಡಿ. ನಾವು ಆದ್ಮೇಲೆ ಮತ್ತೆ ತೆಕ್ಕಿ ಬಿಡ್ರಿ ತೆಕ್ಕಿ.
ಪುಲ್ಲಿಂಗನ ಸ್ತ್ರೀಲಿಂಗ. ಯಪ್ಪ, ನಾನು ನಿನ್ ಮಗಳು.
ಯವ್ವ ನೀನ ಹೋಯ್ತು ಹೋಯ್ತು, ನನ್ನ ಮಗಳನ್ನೆಲ್ಲ ಹಾಳಾಗಿ ಹೋಯ್ತು. ಇಷ್ಟು ದಿನ ಕಷ್ಟಪಟ್ಟು 12 ಕಾವದಿ ಹರಿದು ನಿಮ್ಮ ಅಪ್ಪನ ಮರ್ಯಾದೆ ಕಳೆದೆ, ನಿಮ್ಮ ಮನೆ ಪೂರ್ತಿ ಕಳೆದೆ.
ಇನ್ನ ಏನು ಕಳೆದಿಲ್ಲ ಮಾವ, ಇನ್ನೇನ್ ಕಳಿಬೇಕನ್ನೋಕ
ಅಷ್ಟ್ರೊಳಗ ನೀವು ಬಂದಿರ ಕೈ ಬಿಟ್ಟು ಹಿಂಗ.
ಇವರಿಬ್ಬರು ಹೇಳ್ತಾರಲ್ಲ, ಬರೀ ಸುಳ್ಳು ಹೇಳ್ತಾರ. ನಾ ಅಂತ ಹುಡುಗನ ಯಪ್ಪ, ಅಪ್ಪಟ ಚಿನ್ನದ ಮೇಲೆ ನಿನಗೆ ಸಂಶಯವೇ? ಛೀ, ಸಹಿಸಲಾರೆ ಸಹಿಸಲಾರೆ ಸಹಿಸಲಾರೆ.
ಏ ನಿಮ್ಮ ಅವನ ಹಿಂಗ್ ಹೊಡ್ಕೊಂಡ್ರೆ ನಿಮ್ಮ ಅವನಂತೂ ನಿಗರೇ ಬರ್ತೈತಿ. ಇಲ್ಲ ಏನಿದು ತಂದು ಮಗ ಅಲ್ಲ. ಯಾಕಂದ್ರೆ ಈಕಿ ಗೊತ್ತಿಲ್ರಿ, ಸಣ್ಣಕ್ಕಿದ್ದ ಒತ್ತೊತ್ತೆ ಬರ್ಬಿಡ ಸಾಲಿ ಕಳ್ಸಿನಿ, ಆ ಸಿಟ್ಟು ಇಟ್ಕೊಂಡು ಈಗ ಬರೆಯಾಕತ್ತಾನೆ ಮಂಗ್ಯಾನ ಮಗಳೀಗ. ಲೇ ಸುಬ್ಬ ಸೂರಿ, ನಿಮ್ಮಿಬ್ಬರಿಗೆ ಕೋಲಿ ಕೊಟ್ಟಿದ್ದು ನಂದ ತಪ್ಪಾತ. ಸರ ನನಗ್ ಕೊಡು ಬಾಡಿಗೆಯಿಂದ ಕೊಟ್ಟ ಇಲ್ಲಿಂದ ಜಾಗ ಖಾಲಿ ಮಾಡ್ರಿ, ಇಲ್ಲಿ ಕಂದ್ರೆ ಮೈ ಚರ್ಮ ಸುಟ್ಟು ಬರ್ತಾರೆ.
ಯಪ್ಪ, ಹಿಂಗ್ಯಾಕೆ ಸಿಟ್ಟಿಗೆ ಬಿಡಪ್ಪ. ಇವ್ರು ಏನ್ ಮಾಡ್ಯಾರ? ಇವ್ರಿಬ್ಬರು ಐತಲ್ಲ, ಹಗಲಿ ರಾತ್ರಿ ಅಗದಿ ಅಗದಿ ಪ್ರೀತಿಯಿಂದ ನಡ್ಕೋತಾರ.
ನೋಡಿ ಮೋನಿ ಬಾಯ್ ಗಪ್ಪ, ಇವ್ರು ಹೊರಕಾಕ ನೋಡಿ ನೀ ಮಾಡಬೇಡ ಮಾರಿ ಸಪ್ಪ. ಈ ಮಕ್ಳು ಹಾಕಾಕ್ ನಿಂತಾರ ನಿನ್ನ ಹಾಲ ಗುಪ್ಪ. ಸರಳ ನೀ ಮೋನಿ ಮುನ್ನಡೆ ನಡಿ, ಬಾಯ ಮುಚ್ಕೊಂಡ್ ಮನಿ ಗಪ್ಪ.
ಇದೊಂದ್ಸಲಿ ಹೊಟ್ಟೆಗಾಕೋರಿ ಶೆಟ್ರ, ಆಗೈತಿ ನಮಗ್ ತಪ್ಪ.
ಮುರಿಯಾಕತ್ತಿರ್ಲೇ ನನ್ನ ಮಗಳ ಹೆಪ್ಪ, ನನಗಿನ್ನೂ ಬಂದಿಲ್ಲ ಕಣ್ಣಿ ಕರಿಪಟ್ಟಿ ಕಪ್ಪ. ನಾ ಮನಸ್ಸು ಮಾಡಿದ್ರ ಒತ್ತೊಯ್ಯ ಕೊಟ್ಟತಿ ಪೊಲೀಸರ ಜೀಪ. ಆಮೇಲೆ ಆಮೇಲೆ ಅವ್ರನ್ನ ಕರ್ಕೊಂಡೋಗಿ ಬಗ್ಗಿ ಹಾಕ್ತಾರ 2 ಇಂಚು PVC pipe pipe.
ಶೆಟ್ರ, ಈಗ ಗೊತ್ತಾತ್ರಿ ನಿಮ್ ಪೌರುಷ. ಇದನ್ನ ಕೇಳಿ ಆತ ನಮ್ ಭವಿಷ್ಯ. ಇನ್ ಮ್ಯಾಗ ಒಂದು ತಟಗೂ ನೋಡುದಿಲ್ರಿ ನಿಮ್ಮ ಮಾರಿ ಮಗಳ ಒಂದು ನಿಮಿಷ.
ಹಾ, ಹಿಂಗ ಬರ್ಲಿ ಸರಳ ಹಾದಿಗೆ ಅಂತೀನಿ. ಇನ್ನೊಂದ್ಸಲ ಏನಾರ ಈ ನನ್ನ ಮುದ್ದಾದ ಮಗಳ ತಂಡಕ್ಕೆ ಬಂದ್ರಿ ಅಂದ್ರ ನಿಮ್ಮ ಮೈ ಚರ್ಮ ಸುದ್ದು ಬಿಡ್ತೀನಿ, ಮೈ ಚರ್ಮ. ನಾ ಯಾರು ಗೊತ್ತಿಲ್ಲ, ಗಂಡು ಗಲಿ ಪ್ರಕಾಶ್ ಗೌಡ್ರ ಆಪ್ತ ಕಾರ್ಯದರ್ಶಿ BK pole ಸುಂದರಿ.
ಓ
ಬರೋ ನಿಮ್ಮ.
ಹೋಗುಣ ಬರ್ಲ್ಯಾ? ಯೋಯ್ ಬರ್ಲ್ಯಾ? ಹೌದು, ನನ್ನ ಕರಿಮಣಿ ಮಾಲೀಕ ಯಾರು? ನೀ ಅಲ್ಲ, ಅಲ್ಲ, ಇವ ಅಂತ ಓಲಲ್ಲ. ನೀ ಅಂದ್ರು ಅಲ್ವೇ ಅಲ್ಲ. ಕರಿಮಣಿ ಮಾಲೀಕ ಇವನಲ್ಲ, ಕರಿಮಣಿ ಮಾಲೀಕ ಇವನಲ್ಲ. ಏನಿಲ್ಲ ಏನಿಲ್ಲ ನಿನ್ನ ನಡುವೆ ಏನಿಲ್ಲ. ಜಗತ್ತಿರುವ ಸುಳ್ಳುಗಳೆಲ್ಲ ನಿಜವಲ್ಲ, ಸುಳ್ಳಿನ ನಿಜವೂ ಸುಳ್ಳಲ್ಲ. ಏನಿಲ್ಲ ಏನಿಲ್ಲ. ಶೆಕೆ ಭಾಳ ಆಗತೈತಿ, ನಡಿ ಇಲ್ಲೇ ಒಂದು ಬೆಲ್ಲ ಚಾ ಕುಡಿದು ಬರ್ತೀನಿ. ಕುಡೀರಿ ಬೆಲ್ಲ ಚಾ, ಬೆಲ್ಲ ಚಾ, ಚಾ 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 ಎದೆ ಬಿಯರಿ ಕುಡಿದು ನೋಡ್ರಿ. ಕುಡೀರಿ ಬೆಲ್ಲ ಚಾ, ಬೆಲ್ಲ ಚಾ, ಚಾ ಚಾ.
ಚೂರಿ ಈ ಸೆಟ್ ಹಾಕಕತ್ತಂದೇ ನಮ್ಮ ಹೊಟ್ಟಿಗೆ ಚೂರಿ.
ಸುಬ್ಬ, ನೀ ಬಂದ್ ಮಾಡಿದಲ್ಲಪ್ಪ ಅವಳ ಪರಾರಿ. ಹೋಗು ನಡಿ ಬಾದಾಮಿ ಮಠ, ಅವನ ಮನಿಗೆ ಬರಬ್ಬರಿ.
ನಡಿ ನಡಿ.